ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ಮೈಸೂರಿಗೆ ಹೋಗ್ತಾ ಇದ್ದೀನಿ. ನಾನು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಏನಕ್ಕಪ್ಪ ಅಂದರೆ ಇವತ್ತು ನನ್ನ ಬರ್ತಡೇ ಇರೋದ್ರಿಂದ ನನ್ನ ಫ್ರೆಂಡ್ಸ್ ಎಲ್ಲ ಹೊರಗಡೆ ಹೋಗೋಣ ಅಂತ ಅಂದರು. ಅದಕ್ಕೆ ಹೋಗೋಣ ಅಂದ್ಬಿಟ್ಟು ಮೈಸೂರಿಗೆ ಹೋಗ್ತಾ ಇದ್ದೀವಿ. ನೋಡಿ, ನಾನು ಮತ್ತು ನನ್ನ ಫ್ರೆಂಡ್ ದಿವ್ಯಾ, ನನ್ನ ಫ್ರೆಂಡ್ ಮಂದಾರ ಆಲ್ರೆಡಿ ಅಲ್ಲಿ ಇರ್ತೀನಿ ಅಂತ ಹೇಳಿದ್ಲು. ನಾವು ಇವಾಗ ಹೋಗ್ತಾ ಇದ್ದೀವಿ. ನೋಡಿ, ಇದೆ ನಮ್ಮ ಮೈಸೂರು ಯಾವ ಥರ ಇದೆ ಅಂತ. ಅಲ್ಲಿಂದ ಬಸ್ ಸ್ಟ್ಯಾಂಡ್ ಹತ್ರ ಬಂದ್ವಿ. ಹಾಗೆ ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ಮಾರ್ಕೆಟ್ ಒಳಗಡೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಹಾಗೆ ಸ್ವಲ್ಪ ಬಟ್ಟೆನೂ ತೊಗೋಬೇಕಿತ್ತು, ಸ್ವಲ್ಪ ಮಾರ್ಕೆಟ್ ಒಳಗಡೆ ಐಟಮ್ಸು ತೊಗೋಬೇಕಿತ್ತು, ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿ ಏನಾದರೂ ಟಾಪು ಏನಾದರೂ ತೊಗೊಳ್ಳೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನನ್ನ ಫ್ರೆಂಡ್ ಟಾಪ್ ತೊಗೋಬೇಕು ಅಂತ ಅಂದಿದ್ಲು, ಅದನ್ನು ತೊಗೊಳ್ಳೋಣ ಅಂತ ಹೋಗಿದ್ವಿ. ಹಾಗೆ ಅಲ್ಲಿಂದ ಮಾರ್ಕೆಟ್ ಒಳಗಡೆ ಬಂದ್ವಿ. ಅಲ್ಲಿ ಮೊಳಕೆ ಕಾಳು ಮಾರ್ತಾಯಿದ್ರು, ತೊಗೊಳ್ಳೋಣ ಅಂದ್ಬಿಟ್ಟು ಮೊಳಕೆ ಕಾಳು ತಗೊಂಡ್ವಿ. ಅಲ್ಲಿಂದ ಮಾರ್ಕೆಟ್ ಒಳಗಡೆ ಬಂದ್ವಿ, ಗೆಣಸು ತೊಗೊಳ್ಳೋಣ ಅಂದ್ಬಿಟ್ಟು. ಗೆಣಸು ತುಂಬ ಹುಡ್ಕಿದ್ವಿ, ಆಮೇಲೆ ಸಿಕ್ತು. ಅಲ್ಲಿಂದ ನಾನು ಏನೇನೋ ತೊಗೊಳ್ಬೇಕು ಅಂದ್ಲು, ಅಲ್ಲೂ ತೊಗೊಂಡು ಮುಗಿಸ್ಕೊಂಡು ಅಲ್ಲಿಂದ ಹೊರಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡಿ, ಈಗ ಆಲ್ರೆಡಿ ನನ್ನ ಫ್ರೆಂಡ್ ಬರ್ತಾ ಇದ್ದೀನಿ ಅಂತ ಫೋನ್ ಮಾಡಿದ್ಲು, ಅದಕ್ಕೆ ಹೊರಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡಿ, ಹಾಗೆ ಕೇಕ್ ತಗೊಳ್ಳೋಣ ಅಂತ ಅಂದ್ಲು. ನನ್ನ ಫ್ರೆಂಡು ಕೇಕ್ ತಗೊಂಡು ಕಟ್ ಮಾಡಿಸ್ತೀನಿ ಅಂದ್ಬಿಟ್ಟು ಕೇಕ್ ತಗೋತಾ ಇದ್ದಾರೆ. ಬೇಡ ಬೇಡ ಅಂದ್ರೂ ನೋಡಿ ಯಾವ ಕೇಕ್ ತಗೊಳ್ಳೋದು ಅಂತ ನೋಡ್ತಾ ಇದ್ದೀವಿ. ನೋಡಿ, ನನ್ನ ಫ್ರೆಂಡು ಬಂದ್ಲು. ಇವಾಗ ನಾವು ಕೇಕ್ ತೊಗೊಂಡು ಹೊರಡಬೇಕು. ನೋಡಿ, ಕೇಕ್ ತೊಗೊಳ್ಳೋಣ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀವಿ. ನನ್ನ ಫ್ರೆಂಡ್ ಮಂದಾರ ಮತ್ತು ದಿವ್ಯಾ. ಇವತ್ತು ನನ್ನ ಬರ್ತಡೇ ಇರೋದ್ರಿಂದ ಹೊರಗಡೆ ಕರ್ಕೊಂಡು ಬಂದಿದ್ದಾರೆ. ವರ್ಷ ವರ್ಷವೂ ಯಾರಿಗೆ ಟೈಮ್ ಕೊಡ್ತೀನೋ ಇಲ್ವೋ, ನನ್ನ ಫ್ರೆಂಡ್ಸ್ಗಂತೂ ಪಕ್ಕ ಟೈಮ್ ಕೊಡಲೇಬೇಕು. ಏಕೆಂದರೆ ಅವರು ಅವ್ರ ಬರ್ತಡೇ ದಿನ ನಮಗೆ ಟೈಮ್ ಕೊಡ್ತಾರೆ. ನಾವು ಹಾಗೆ ಇಲ್ಲೇ ಪಾರ್ಕ್ ಹತ್ರ ಕೇಕ್ ಕಟ್ ಮಾಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಾನಂತೂ ತುಂಬ ಖುಷಿ ಆಯಿತು, ನನಗಂತೂ ತುಂಬ ಎಂಜಾಯ್ ಮಾಡಿದ್ವಿ ನನ್ನ ಫ್ರೆಂಡ್ಸ್ ಜೊತೆ ಅಂತೂ. ನೋಡಿ, ಇಲ್ಲೇ ಪಾರ್ಕ್ ಹತ್ರ ಬಂದ್ವಿ. ಇಲ್ಲಿ ಆಂಜನೇಯನ ದೇವಸ್ಥಾನದ ಹತ್ರ ಪಾರ್ಕ್ ಇದೆ ಅಲ್ಲ, ಅಲ್ಲೇ ಹೋಗೋಣ ಅಂದ್ಬಿಟ್ಟು ಅಲ್ಲೇ ಬಂದ್ವಿ. ಇಲ್ಲೇ ಕೇಕ್ ಕಟ್ ಮಾಡ್ಕೊಂಡು ಹೋಗೋಣ ಅಂತ. ಆದರೂ ಅಲ್ಲಿ ಕೇಕ್ ಕಟ್ ಮಾಡೋಕ್ಕೆ ಬಿಡಲ್ಲ ಅಂದರು. ಆ ಅಜ್ಜಿ ಹತ್ರ ಒಬ್ರು ಅಜ್ಜಿ ಕೂತಿದ್ರು, ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಒಳಗಡೆ ಬಂದ್ವಿ ಅಂತೂ ಇಂತೂ ಕಟ್ ಮಾಡೋಣ ಅಂದ್ಬಿಟ್ಟು. ನೋಡಿ, ನಾವು ಇಟ್ಕೊಂಡು ಬಂದಿದ್ದ ಲಗೇಜೆಲ್ಲ ಒಂದು ಇಟ್ಬಿಟ್ಟು ಕೇಕ್ ಕಟ್ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀವಿ. ಓಪನ್ ಎಲ್ಲ ಮಾಡಿಬಿಟ್ಟು ನೋಡಿ, ಓಪನ್ ಮಾಡ್ತಾಯಿದ್ದೀನಿ. ನಾವು ಮೂರೇ ಜನ ಇರೋದ್ರಿಂದ ಹಾಫ್ ಕೆ ಜಿ ಕೇಕ್ ತೊಗೊಂಡ್ವಿ ಸಾಕು ಅಂದ್ಬಿಟ್ಟು. ಕಟ್ ಮಾಡಿಬಿಟ್ಟು ಇನ್ನು ಮನೇಲೂ ಕಟ್ ಮಾಡ್ತಾರಲ್ಲ, ಸುಮ್ಮನೆ ಯಾಕೆ ಜಾಸ್ತಿ ಅಂದ್ಬಿಟ್ಟು ಸಾಕು ಅಂದ್ಬಿಟ್ಟು ಸ್ವಲ್ಪನೇ ತೊಗೊಂಡ್ವಿ. ಅಲ್ಲೇ ಪಾರ್ಕಲ್ಲಿ ಕೇಕೆಲ್ಲ ಕಟ್ ಮಾಡಿಬಿಟ್ಟು ತಿನ್ಕೊಂಡು ಒಬ್ರಿಗೊಬ್ರು ತಿನ್ನಿಸ್ಬಿಟ್ಟು ಅಲ್ಲೇ ಸ್ವಲ್ಪ ಹೊತ್ತು ಫೋಟೋ ಮತ್ತು ರೀಲ್ಸ್ ಎಲ್ಲ ಮಾಡಿಕೊಂಡು ಎಂಜಾಯ್ ಮಾಡಿದ್ವಿ ತುಂಬ. ಅಲ್ಲಿಂದ ಹೊರಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಪಾರ್ಕಲ್ಲಂತೂ ತುಂಬ ಎಂಜಾಯ್ ಮಾಡಿದ್ವಿ, ರೀಲ್ಸ್ ಎಲ್ಲ ಮಾಡಿ ಫೋಟೋ ತೊಗೊಂಡು ತುಂಬ ಲೇಟ್ ಆಯಿತು ಅಲ್ಲೇ. ಈಗ ಅಲ್ಲಿಂದ ಹೊರಡೋಣ ಅಂದ್ಬಿಟ್ಟು ಬಂದ್ವಿ. ಇಲ್ಲೇ ದೇವಸ್ಥಾನದ ಹತ್ರ ನೋಡಿ ಫ್ರೆಂಡ್ಸ್, ಪಾರಿವಾಳಗಳು ಎಷ್ಟೊಂದಿದೆ ಅಂತ.
ಹೋಗೋಣ ಅಂದ್ಬಿಟ್ಟು ಇವಾಗ ಹೋಗ್ತಾಯಿದ್ದೀವಿ. ಹಾಗೆ ಎಲ್ಲಾದರೂ ಊಟ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೋಟ್ಲ್ ಹತ್ರ ಬಂದ್ವಿ. ಹೋಟ್ಲಲ್ಲಿ ಏನಾದರೂ ತಿನ್ನೋಣ ಅಂದ್ಬಿಟ್ಟು ನೋಡಿ ಹೋಟ್ಲ್ ಹತ್ರ ಬಂದಿದ್ದೀವಿ ಇವಾಗ. ಅಲ್ಲಿಂದ ಊಟ ಮಾಡಿಕೊಂಡು ಹೊರಡೋಣ ಅಂದ್ಬಿಟ್ಟು ಇಲ್ಲೇ ಬಂದ್ವಿ. ಇಲ್ಲೇ ಬಸ್ ಹತ್ಬಿಟ್ಟು ಸಿ ಬಿ ಎಸ್ಗೆ ಹೋಗ್ಬಿಟ್ಟು ಸಿ ಬಿ ಎಸ್ಸಿಂದ ಊರಿಗೆ ಹೊರಡಬೇಕು. ನೋಡಿ ಆಲ್ರೆಡಿ ಇಲ್ಲಿ ಬಂದು ನಿಂತಿದ್ದೀವಿ ಬಸ್ಗೋಸ್ಕರ ವೆಯ್ಟ್ ಮಾಡ್ತಾ, ಮೂರು ಬಸ್ಗೋಸ್ಕರ ವೆಯ್ಟ್ ಮಾಡ್ತಾ ಕೂತಿದ್ದೀವಿ ಬಸ್ ಸ್ಟ್ಯಾಂಡ್ ಹತ್ರ ಸಿ ಬಿ ಎಸ್ಸಲ್ಲಿ. ಈಗ ಬಸ್ ಬಂದ ತಕ್ಷಣ ಹೊರಡಬೇಕು ಅಲ್ಲಿಂದ. ನೋಡಿ ನಾನು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ವೆಯ್ಟ್ ಮಾಡ್ತಾ ಇದ್ದೀವಿ, ಎಲ್ಲರೂ ಒಟ್ಟಿಗೆ ಹೋಗೋಣ ಅಂದ್ಬಿಟ್ಟು. ನಮಗೇನು ಬೇರೆ ಬಸ್ ಸಿಗುತ್ತೆ, ನಮ್ಮ ಫ್ರೆಂಡ್ ಹೋಗ್ಬೇಕಲ್ಲ, ಅದರಿಂದ ಎಲ್ಲ ಒಟ್ಟಿಗೆ ಹೋದ್ವಿ. ಬಸ್ ಬಂತು ನೋಡಿ, ಮನೆ ಹತ್ರ ಬಂದ್ವಿ. ಸಾಯಂಕಾಲ ಒಟ್ಟಿಗೆ ಕಂಟಿನ್ಯೂ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಸಾಯಂಕಾಲ ಆಲ್ರೆಡಿ ರೆಡಿಯಾಗಿದ್ದೀವಿ. ನಮ್ಮ ಚಿನ್ನಿ ಕೇಕ್ ತಂದಿದ್ರು ಕಟ್ ಮಾಡೋಕ್ಕೆ ಅಂತ ಆಲ್ರೆಡಿ ರೆಡಿಯಾಗಿದ್ದೀವಿ. ಮತ್ತು ನಮ್ಮ ಅಕ್ಕ ಭಾವ ಬರ್ತೀನಿ ಅಂತ ಹೇಳಿದರು, ವೆಯ್ಟ್ ಮಾಡ್ತಾ ಇದ್ದೀವಿ ನಮ್ಮ ಅಕ್ಕ ನಮ್ಮ ಭಾವಗೋಸ್ಕರ. ರೆಡಿ ಆಗಿಬಿಟ್ಟು ನಮ್ಮ ಚಿನ್ನಿ ವೆಯ್ಟ್ ಮಾಡ್ತಾ ಇದ್ದಾರೆ, ಬರ್ತಾ ಇದ್ದಾರಾ ಅಂತ ನೋಡ್ತಾ ಇದ್ರು ಕಿಟಕಿಲಿ. ನೋಡಿ ಯಾವ ಥರ ಆಡ್ತಾ ಇದ್ದಾರೆ. ಬರ್ತಡೇ ದಿನವೂ ತಲೆ ಮೇಲೆ ಹೊಡೆದ್ಬಿಟ್ರು ಫ್ರೆಂಡ್ಸ್, ತಮಾಷೆ ಮಾಡಿಕೊಂಡು ಎಲ್ಲ ವೆಯ್ಟ್ ಮಾಡ್ತಾ ಇದ್ದೀವಿ. ಆಲ್ರೆಡಿ ಕೇಕೆಲ್ಲ ರೆಡಿ ಮಾಡಿಕೊಂಡು ಇಲ್ಲಿ ಒಳಗಡೆ ಆಲ್ರೆಡಿ ಬಾತು ಎಲ್ಲ ಮಾಡಿ ರೆಡಿ ಮಾಡಿದ್ದಾರೆ ನಮ್ಮಮ್ಮ. ಬಾತು ಮತ್ತು ಪಲ್ಯ ಎಲ್ಲ ರೆಡಿ ಮಾಡಿದ್ದಾರೆ. ಆಲ್ರೆಡಿ ಹಾಯ್ ಮಾಡ್ತಾ ಇದ್ದಾರೆ. ನೋಡಿ ನಮ್ಮ ಚಿನ್ನಿ ಗಿಫ್ಟ್ ತಂದಿದ್ದಾರೆ, ಏನು ಅಂತ ಗೊತ್ತಿಲ್ಲ, ಇನ್ನೂ ಒಂದು ಗಿಫ್ಟು ಚಿಕ್ಕ ಗಿಫ್ಟ್ ತಂದಿದ್ದಾರೆ. ಆಲ್ರೆಡಿ ವೆಯ್ಟ್ ಮಾಡ್ತಾ ಇದ್ದಾರೆ ನೋಡಿ. ಬಂದರು, ಬಂದಮೇಲೆ ಕೇಕೆಲ್ಲ ಕಟ್ ಮಾಡ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್ ಯಾವ ಥರ ಇತ್ತು ಅಂತ.
ಕೇಕೆಲ್ಲ ಕಟ್ ಮಾಡಿ ಮುಗಿದ್ಮೇಲೆ ಮತ್ತೆ ನಮ್ಮ ಅಕ್ಕ ಭಾವ ಇಬ್ಬರು ಹೊರಟರು. ಟೈಮ್ ಆಯಿತು ಅಂದ್ಬಿಟ್ಟು ಅವರು ನಿಂತ್ಕೊಳ್ಳಿಲ್ಲ. ನೋಡಿ ಫ್ರೆಂಡ್ಸ್, ಕೇಕೆಲ್ಲ ಕಟ್ ಮಾಡಿದ್ಮೇಲೆ ಯಾವ ಥರ ಐತೆ ಅಂತ. ಎಲ್ಲ ಕಸ ಎಲ್ಲ ಚೆಲ್ಲೋಗಿದೆ ಇವಾಗ. ಅಮ್ಮ ಕಸ ಎಲ್ಲ ಚೆಲ್ಲೈತೆ ಅಂತ ಆ ಕಡೆಯಿಂದ ಗುಡಿಸ್ಕೊಂಡು ಬರ್ತಾ ಇದ್ದಾರೆ. ನೈಟು ಬರ್ತಡೇ ಇರೋದ್ರಿಂದ ಸ್ಪೆಷಲ್ ಅಂದ್ಬಿಟ್ಟು ಅಮ್ಮ ಪಲ್ಯ ಮತ್ತು ಬಜ್ಜಿ, ಬಾತು, ಮೊಸರು ಬಜ್ಜಿ ಮಾಡಿದರು. ಊಟ ಎಲ್ಲ ಮಾಡೋಣ ಅಂದ್ಬಿಟ್ಟು ಊಟ ಮಾಡ್ತಾಯಿದ್ದೀವಿ ನಾನು ಮತ್ತು ನಚ್ಚಿನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಎಲ್ಲರಿಗೂ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಬಾಯ್ ಎಲ್ಲರಿಗೂ, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye friends.